ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಗಳದ್ದು ಒಂದು ಲೀಸ್ಟಿಂಗ್ ಹೇಳ್ತಾ ಇದ್ದೀನಿ. ಆ ಲೀಸ್ಟ್ ಬೇಕಂದರೆ ನೀವು ಒಂದು ಪೆನ್ಸಿಲ್ ಮತ್ತು ಬುಕ್ಕನ್ನು ತೊಗೊಂಡ್ಬಿಟ್ಟು ಒಂದು ಸಾರಿ ಬರೆದಿಟ್ಕೊಳ್ಳಿ ಯಾವ್ಯಾವ ಪ್ರಾಡಕ್ಟ್ಗಳನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ. ಕೇವಲ ಈ ಪ್ರಾಡಕ್ಟ್ಗಳನ್ನು ನೀವೇನಾದರೂ ಮಾರೋದಕ್ಕೆ ಶುರು ಮಾಡಿದರೆ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇರೋದು, ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಮ್ಮ ಹತ್ರ ಅಷ್ಟೊಂದು ಬ್ಯಾಲೆನ್ಸ್ ಇರೋದಿಲ್ಲ ಅಥವಾ ನಮ್ಮ ಹತ್ರ ದುಡ್ಡಿರೋದಿಲ್ಲ. ಹೀಗಾಗಿ ಇರುವಂಥ ಸ್ವಲ್ಪ ದುಡ್ಡನ್ನು ನಾವು ಸರಿಯಾದ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡೋದು ಕೂಡ ಮುಖ್ಯ ಇರುತ್ತೆ. ಸೊ ಇಲ್ಲಿ ನಾನು ನಿಮಗೇನು ತುಂಬ ಹಣವನ್ನು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ನೀವೇನು ಮಾಡ್ಬೋದು ಅಂತಂದರೆ ತಿಂಗಳಿಗೆ ಒಂದು ಏನಿಲ್ಲ ಅಂತಂದ್ರೆ ನಾನು ಹೇಳ್ತಾ ಇರೋದು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇರೋದು 1,000ದಿಂದ 2,000ದವರೆಗೂ ಕೂಡ ನೀವು ಇಲ್ಲಿ ಇನ್ವೆಸ್ಟ್ನ ಮಾಡ್ಬೋದು. ಓಕೆ, ಸೊ ಅದಕ್ಕಿಂತ ಕೂಡ ಕಡಿಮೆ ಮಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ಜಸ್ಟ್ ನೀವು ಒಂದು 500 600 ಕೂಡ ಜಸ್ಟ್ ಸ್ಯಾಂಪಲ್ಸ್ ತಂದುಬಿಟ್ಟು ಇವಾಗ ನಾನು ಹೇಳುವಂಥ ಕೆಲವೊಂದು ಪ್ರೊಸೀಜರ್ನ ಫಾಲೋ ಮಾಡಿದ್ರಿ ಅಂತಂದರೆ ಯಾವಾಗ ನಿಮಗೆ ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವೇನು ಮಾಡ್ಬೋದು ಅಂದರೆ ಆಟೋಮೆಟಿಕ್ಕಾಗಿ ಈ ರೀತಿ ಪ್ರಾಡಕ್ಟ್ಗಳು ನಮಗೆ ಇಷ್ಟು ಆರ್ಡ್ರ್ ಬಂದಿದೆ. ಸೊ ಹೀಗಾಗಿ ಅದರ ಅಕಾರ್ಡಿಂಗ್ ನೋಡ್ಕೊಂಡ್ಬಿಟ್ಟು ನೀವಿಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯವರು ಇರ್ತಾರೆ, ಎಲ್ಲಿಂದ ನೀವು ಹೋಲ್ಸೇಲ್ ಖರೀದಿ ಮಾಡ್ತಾ ಇರ್ತೀರಿ ಅವ್ರಿಗೆ ಹೇಳಿದರೆ ಅವರಷ್ಟು ಪೀಸಸ್ಗಳನ್ನ ನಿಮಗೆ ಕಳಿಸ್ಬಿಡ್ತಾರೆ. ಸೊ ನಂತರ ನೀವು ಇದನ್ನು ಏನು ಮಾಡ್ಬೋದು ಅಂದರೆ ಸಿಂಪ್ಲಿ ಅದನ್ನು ತೊಗೊಂಡ್ಬಿಟ್ಟು ನೀವಿಲ್ಲಿ ಆರ್ಡ್ರನ್ನ ಫುಲ್ಫಿಲ್ ಮಾಡ್ಬೋದು. ಓಕೆನಾ? ಸೊ ಇಲ್ಲಿವರೆಗೂ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಇನ್ನು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಪ್ರಾಡಕ್ಟ್ ಇಲ್ಲಿ ನೋಡ್ತಾ ಇದ್ದೀರಿ, ಹೇರ್ ಎಕ್ಸೆಸರೀಸ್ ಬಗ್ಗೆ ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಇರೋದು. ಮುಂದೆ ಇನ್ನೂ ಹೆಚ್ಚಿನ ಪ್ರಾಡಕ್ಟ್ ಬಗ್ಗೆ ನಾನಿಲ್ಲಿ ಹೇಳ್ತೀನಿ. ಸೊ ಈ ಒಂದು ಪ್ರಾಡಕ್ಟ್ ಮೇನ್ ಇವಾಗ ನಾವು ನೋಡ್ತಾ ಇದ್ದೀವಿ ಒಂದು ಹೇರ್ ಎಕ್ಸೆಸರೀಸ್ ಆಗಿದೆ. ಆ್ಯಂಡ್ ಈ ರೀತಿ ಪ್ರಾಡಕ್ಟ್ಗಳನ್ನ ನಾವು ಎಲ್ಲಿ ಖರೀದಿ ಮಾಡಬೇಕು ಆ್ಯಂಡ್ ಪ್ರೈಸ್ ಹೇಗೆ ಡಿಸೈಡ್ ಮಾಡಬೇಕು ಆ್ಯಂಡ್ ಮಾರ್ಕೆಟ್ ಪ್ಲೇಸ್ ಅಂತ ಬಂದಾಗ ಇದು ಆಫ್ಲೈನ್ ಕೂಡ ಆಗಿರ್ಬೋದು, ಆನ್ಲೈನ್ ಅಂತ ಬಂದಾಗ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ನಾವು ಇದಕ್ಕೆ ಎಷ್ಟು ಮಾರ್ಜಿನ್ನ ನಾವು ಕಮಿಷನ್ ಅವ್ರಿಗೆ ಕೊಟ್ಬಿಟ್ಟು ನಂತರ ಇದನ್ನು ಸೆಲ್ ಔಟ್ ಮಾಡ್ಬೋದು. ಇದರಿಂದ ನಮಗೆ ಪ್ರಾಫಿಟ್ ಎಷ್ಟು ಆಗ್ತಾ ಇದೆ, ಕಮಿಷನ್ ಎಷ್ಟು ತೊಗೊಳುತ್ತೆ ಅಮೆಝಾನು ಫ್ಲಿಪ್ಕಾರ್ಟು. ಸೊ ಇವೆಲ್ಲ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಓಕೆನಾ? ಸೊ ಇಲ್ಲಿ ಫಸ್ಟ್ ನಾವು ಒಂದು ಎಕ್ಸಸರೀಸ್ ಬಗ್ಗೆ ನಾನಿಲ್ಲಿ ಡಿಸ್ಕಸ್ ಮಾಡೋದಾದರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಹೇರ್ ಎಕ್ಸಸರೀಸ್ ಬಗ್ಗೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಿಮಗೆ ಮಾರ್ಕೆಟಲ್ಲಿ ಸಿಗುವಂತಹ ಒಂದು ಹೇರ್ ಎಕ್ಸಸರೀಸು, ಇದಕ್ಕೆ ಕ್ಲಿಪ್ಸ್ ಅಂತೂ ಕೂಡ ಹೇಳ್ತೀವಿ ಅಥವಾ ಹೇರ್ ಡೆಕೋರೇಷನ್ ರಿಲೇಟೆಡ್ ಎಕ್ಸಸರೀಸ್ ಅಂತ ನಾವು ಕರಿತೀವಿ. ಓಕೆನಾ? ಸೊ ಈ ರೀತಿ ಪ್ರಾಡಕ್ಟ್ಗಳು ನಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಬಟ್ ಆದರೆ ನೀವೇನಾದರೂ ಹುಡ್ಕಕ್ಕೆ ಹೋದರೆ ಅಥವಾ ಖರೀದಿ ಮಾಡೋಕ್ಕೆ ಹೋದರೆ ಸಪ್ರೇಟ್ ಒಂದೊಂದು ಪೀಸು ಇದ್ರ ಪ್ರೈಸ್ ತುಂಬಾ ಹೈ ಇರುತ್ತೆ. ಬಟ್ ನಾವು ಇದನ್ನು ಒಂದು ಹೋಲ್ಸೇಲರು ಅಥವಾ ಮ್ಯಾನುಫ್ಯಾಕ್ಚರ್ ಕಂಪನಿ ಕಡೆಯಿಂದ ಖರೀದಿ ಮಾಡಬೇಕು. ಅದು ಹೇಗೆ ಮಾಡಬೇಕು ಅನ್ನೋದನ್ನು ಮುಂದೆ ಹೇಳ್ತೀನಿ. ಓಕೆನಾ? ಫಸ್ಟಿಗೆ ಇಲ್ಲಿ ಈ ಒಂದು ಏನು ಇಮೇಜ್ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ, ಇದ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಡೀಟೇಲಾಗಿ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವಾಗ ನಾವಿಲ್ಲಿ ಅಮೆಝಾನ್ ಅಂತ ಬಂದಾಗ ಅಥವಾ ಫ್ಲಿಪ್ಕಾರ್ಟಲ್ಲಿ ಯಾವುದೇ ಪ್ರಾಡಕ್ಟನ್ನು ಮಾರಬೇಕಂತ ಅಂದ್ಕೊಂಡಾಗ, ಸೊ ಆ ಪ್ರಾಡಕ್ಟನ್ನು ನಾವು ಹೇಗೆ ಮಾರಬೇಕು, ಸೊ ಮಾರೋಕೆ ಬಂದಾಗ ಫಸ್ಟಿಗೆ ನಾವೇನು ಮಾಡಬೇಕು, ಅದರದ್ದು ಪ್ರಾಡಕ್ಟದ್ದು ಫೀಚರ್ಸ್ ಏನಿದೆ ನೋಡಿ, ಎಷ್ಟು ಕ್ಲಿಯರಾಗಿರೋ ಫೋಟೋನ ಕ್ಲಿಕ್ ಮಾಡಿದ್ದಾರೆ. ಸೊ ಈ ರೀತಿ ಫೋಟೋಸ್ಗಳನ್ನು ನೀವು ಫಸ್ಟಿಗೆ ಕ್ಲಿಕ್ಸ್ ಮಾಡಿಸ್ಬೇಕು. ಅಂದರೆ ಫೋಟೋನ ನೀವೇ ಮಾಡೋದಾದ್ರೂ ಮಾಡ್ಬೋದು. ನಾನು ಕೂಡ ಫೋಟೋಸ್ನ ನಾನೇ ಖುದ್ದಾಗೆ ಕ್ಲಿಕ್ ಮಾಡಿರ್ತೀನಿ. ಸೊ ಅದು ಹೇಗೆ ಬೇಕು, ಹೇಗೆ ಮಾಡ್ತಾರೆ ಅದ್ರ ಬಗ್ಗೆ ಡೀಟೇಲ್ಸ್ ನಮಗೆ ಹೇಳಿ ಅಂದರೆ ಮುಂದೆ ನಾನು ನಿಮಗೆ ಸಪ್ರೇಟಾಗಿ ಫೋಟೋ ಶೂಟ್ ಮಾಡುವಂಥದ್ದು ವೀಡಿಯೋನ ನಿಮಗೆ ಹೇಳ್ತೀನಿ, ಯಾವ ರೀತಿ ಮಾಡ್ತೀನಿ ನಾನು ಅಂತ ಹೇಳಿ.
ಸೊ ಆ ರೀತಿ ಕೂಡ ನೀವು ಇಲ್ಲಿ ಫೋಟೋಶೂಟ್ ಮಾಡಿಬಿಟ್ಟು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಮತ್ತೊಂದು ಒಂದು ಮಾತು ನೆನ್ಪಿಟ್ಕೊಳ್ಳಿ, ಅಮೆಝಾನ್ ಕಡೆಯಿಂದ ಇರುವಂಥ ಒಂದು ನಿಯಮದ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಏನಂತಂದರೆ ಅಮೆಝಾನ್ದಲ್ಲಿ ಫಸ್ಟ್ ಫೋಟೋ ಏನಿರುತ್ತಲ್ವ ಅದು ವೈಟ್ ಬ್ಯಾಕ್ಗ್ರೌಂಡಲ್ಲಿರಬೇಕು ಅನ್ನೋದು ಅಮೆಝಾನ್ ಕಂಪನಿಯವ್ರದ್ದು ಒಂದು ನಿಯಮ. ಓಕೆ, ರೂಲ್ಸ್ ಇದೆ, ಆ ರೂಲ್ಸ್ನ ಫಾಲೋ ಮಾಡಲೇಬೇಕು. ಆ್ಯಂಡ್ ಬಾಕಿ ಉಳಿದಿರುವಂಥ ಇಮೇಜಸ್ ಏನಿದೆ ಅಲ್ವಾ, ಸೊ ಆ ಇಮೇಜಸ್ಗಳನ್ನು ನಿಮಗೆ ಬೇಕಾದಂತಹ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ನೀವು ಇದನ್ನು ಮಾಡ್ಕೋಬೋದು, ಫೋಟೋ ಕ್ಲಿಕ್ ಮಾಡ್ಬೋದು. ಅದ್ರ ಮೇಲ್ಗಡೆ ಬೇಕಂದರೆ ನೀವು ಬೇಕಾದನ್ನು ಬರಿಬೋದು, ನಿಮಗೆ ಏನು ಬೇಕೋ ಅದನ್ನು ಬರಿಬೋದು. ಬಟ್ ಆದರೆ ಮ್ಯಾಕ್ಸಿಮಮ್ ಯಾರು ಸೆಲ್ಲರ್ಸ್ ಇರ್ತಾರೆ ಅವ್ರು ಯಾವುದೇ ರೀತಿ ಏನನ್ನು ಮೆನ್ಷನ್ ಮಾಡೋದಿಲ್ಲ, ತುಂಬ ಕ್ಲಿಕ್ ಮಾಡ್ತಾರೆ ಜಸ್ಟ್ ಫೋಟೋಸ್ಗಳನ್ನು ಪ್ರೊಫೆಷ್ನಲ್ ವೇದಲ್ಲಿ, ನಂತರ ಇಲ್ಲಿ ಫೋಟೋಸ್ಗಳನ್ನು ಆ್ಯಡ್ ಮಾಡ್ತಾರೆ. ಓಕೆ, ಸೊ ಪ್ರಾಡಕ್ಟನ್ನು ಮಾರಬೇಕು ಅಂತ ಅಂದಾಗ BUSINESS START ಮಾಡಬೇಕಂದ್ರೆ ಫಸ್ಟ್ ನಿಮ್ಮದು ಫೋಟೋಶೂಟು ಚೆನ್ನಾಗಿರಬೇಕು. ಓಕೆ, ತುಂಬ ಕ್ಲಿಯರ್ ಆಗಿರಬೇಕು. ಆ್ಯಂಡ್ ಮತ್ತೊಂದು ಇಲ್ಲೊಂದು ವೀಡಿಯೋ ಕೂಡ ಇವ್ರು ಮಾಡಿದ್ದಾರೆ ಈ ಒಂದು ಪ್ರಾಡಕ್ಟ್ ಬಗ್ಗೆ. ನಾನು ಇಲ್ಲಿ ಹೇಳೋದಾದರೆ ಈ ಒಂದು ಪೇಜ್ ನೋಡಿದರೂ ಕೂಡ ನೀವು ಇದಕ್ಕೆ ರೇಟಿಂಗ್ ಕೊಟ್ಟಿರುವಂಥದ್ದು ಎಷ್ಟಿದೆ, 4.2 ರೇಟಿಂಗ್ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಪ್ರಾಡಕ್ಟು ಸೆಲ್ಔಟ್ ಎಷ್ಟಕ್ಕೆ ಆಗ್ತಾಯಿದೆ, 328 ರೂಪಾಯಿಗೆ ಸೆಲ್ಔಟ್ ಆಗ್ತಾಯಿದೆ. ಓಕೆನಾ, 328 ರೂಪಾಯಿಗಿದು ಒಂದು ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವ್ರದ್ದು ಸ್ಟೋರ್ಸ್ ಕೂಡ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದೇ ರೀತಿ ನೀವು ಕೂಡ ನಿಮ್ಮದು ಸ್ಟೋರ್ಸ್ ಒಂದು ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಜಸ್ಟ್ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಕ್ಲಿಕ್ ಮಾಡಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಏನಿದೆ ಅಂತ ಅಮೆಝಾನ್ದಲ್ಲಿ ನೀವೊಂದು ಸ್ಟೋರ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಆಮೇಲೆ ಒಂದು ವೆಬ್ಸೈಟು ಅಥವಾ ನಿಮ್ಮದು ಪರ್ಸ್ನಲ್ ಒಂದು ವೆಬ್ಸೈಟ್ ಇರುತ್ತೆ, ಬಟ್ ಆದರೂ ಕೂಡ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ಮಾರಬೇಕು ಅಂದರೆ ಈ ರೀತಿ ಒಂದು ನೀವು ಶಾಪ್ ಅಥವಾ ಸ್ಟೋರ್ ಅಂತ ಹೇಳ್ತೀವಿ. ಸೊ ಇದನ್ನು ನೀವು ರೆಡಿ ಮಾಡಬೇಕಾಗುತ್ತೆ. ಇದು ಯಾವ ಒಂದು ಇವಾಗ ನಾವು ಪ್ರಾಡಕ್ಟ್ ನೋಡಿದ್ವಲ್ವ ಇವ್ರದ್ದು, ಸೊ ಇವ್ರದ್ದೇ ಪ್ರಾಡಕ್ಟದ್ದೇ. ಸೊ ಇಲ್ಲಿ ಅವ್ರದ್ದು ಶಾಪ್ ಇದೆ. ಓಕೆ, ಸೊ ಇಲ್ಲಿ ಮಲ್ಟಿಪಲ್ ಪ್ರಾಡಕ್ಟ್ಗಳನ್ನ ಅವರು ಮಾರ್ತಾ ಇದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟಿದ್ದು. ಸೊ ಇಲ್ಲಿ ಪ್ರೈಸ್ ಅಕಾರ್ಡಿಂಗ್ ಅವರು ಮೆನ್ಷನ್ ಕೂಡ ಮಾಡಿದ್ದಾರೆ. ಸೊ ವಿಸಿಟರ್ಸ್ ಯಾರು ಬರ್ತಾರಲ್ವಾ, ಸಪೋಸ್ ಇವ್ರದ್ದು ರೇಟಿಂಗ್ ಚೆನ್ನಾಗಿದೆ ಅಂತಂದರೆ ಇವ್ರ ಹತ್ರ ಯಾವ್ಯಾವ ಪ್ರಾಡಕ್ಟ್ಗಳು ಸಿಗ್ತಾ ಇದೆ, ಸೊ ಅದ್ರ ಮೇಲೆ ನೋಡಿಕೊಂಡು ಅವ್ರು ಏನು ಮಾಡ್ತಾರೆ, ಆರ್ಡರ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಮಲ್ಟಿಪಲ್ ಪ್ರಾಡಕ್ಟ್ಸ್ಗಳನ್ನ ಅವರು ಲಿಸ್ಟಿಂಗ್ ಮಾಡಿದ್ದಾರೆ ಅಮೆಝಾನ್ದಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟು. ಈ ಸ್ಟೋರ್ ಹೇಗೆ ಮಾಡೋದು ಅಂತ ಮುಂದೆ ಯಾವಾಗಾದ್ರೂ ನಿಮಗೆ ಬೇಕಂದರೆ ಹೇಳ್ತೀನಿ. ಬಟ್ ಆದರೆ ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ನೀವು ಮೊದಲು ನಾನು ಹೇಳುವಂಥ ಸ್ಟೆಪ್ಸ್ಗಳನ್ನು ಮಾತ್ರ ನೀವು ಇಲ್ಲಿ ಫಾಲೋ ಮಾಡ್ತಾ ಹೋಗಿ, ನಂತರ ಸ್ಟೆಪ್ ಬೈ ಸ್ಟೆಪ್ ನೀವು ಫಸ್ಟಿಗೆ ಅಮೆಝಾನ್, ನಂತರ ಫ್ಲಿಪ್ಕಾರ್ಟ್, ನಂತರ ಮೀಶೋ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಪ್ರಾಡಕ್ಟ್ಗಳನ್ನ ಲಿಸ್ಟಿಂಗ್ ಮಾಡ್ತಾ ಹೋಗ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ವೆಬ್ಸೈಟಲ್ಲಿ. ಓಕೆ, ಸೊ ಇಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ನಾನಿಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ನಾನಿಲ್ಲಿ ಹೇಳೋದಾದರೆ, ಸೊ ಇಲ್ಲಿ ನೀವು ಒಂದಾಯಿತು ಕರೆಕ್ಟಾಗಿ ನೀವು ಇಲ್ಲಿ ಏನು ಇಲ್ಲಿ ಬರ್ದಿದ್ದಾರೆ ನೋಡಿ, hair accessories for, okay, hair accessories for women and girls, stylish for wedding, crystal bridal wedding hair accessories ಅಂತ ಈ ರೀತಿ ಒಂದು ಟೈಟಲ್ ನೀವು ಬರಿಬೇಕಾಗುತ್ತೆ. ಓಕೆ, ಟೈಟಲ್ ಜೊತೆಗೆ ತುಂಬ ಕ್ಲಿಯರಾಗಿ ಅವ್ರು ಬರೆದಿದ್ದಾರೆ, 50 ಸೆಂಟಿಮೀಟರ್ ಇದೆ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ, ಲೆಂತ್ ಎಷ್ಟಿದೆ ಅಂತ. ಓಕೆನಾ? ಸೊ ಇದೇ ರೀತಿಯೇ ನೀವು ಕೂಡ ಎಷ್ಟು ಕ್ಲಿಯರಾಗಿ ಇದ್ರದ್ದು ಟೈಟಲ್ ಇರಬೇಕು. ನೀವು ಯಾವುದೇ ಪ್ರಾಡಕ್ಟನ್ನು ಮಾರಕ್ಕೆ ಹೋದರೂ ಕೂಡ ಇದೇ ರೀತಿಯೇ ಕ್ಲಿಯರಾಗಿರಬೇಕು. ಆ್ಯಂಡ್ ಪ್ಲಸ್ ಇಲ್ಲಿ ನಿಮ್ಮದು ಒಂದು ಸ್ಟೋರ್ ಇರುತ್ತಲ್ವ, ಸ್ಟೋರ್ ಕೂಡ ನೀವು ಓಪನ್ ಮಾಡಬೇಕಾಗುತ್ತೆ ಅಮೆಝಾನ್ದಲ್ಲಿ. ಓಕೆ, ನಂತರ ನಿಮ್ಮದು ರೇಟಿಂಗ್ ಏನಿರುತ್ತೆ ಆ ರೇಟಿಂಗ್ ಈ ರೀತಿ ಶೋ ಆಗುತ್ತೆ ಕಸ್ಟಮರ್ಸ್ಗೆ. ಸೊ ಅದ್ರ ಮೇಲೇ ಕಸ್ಟಮರ್ಸು ನಿಮಗೆ ಇನ್ನೂ ಹೆಚ್ಚಿನ ಆರ್ಡರ್ಸ್ಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವೇನು ಮಾಡಬೇಕಾಗಿಲ್ಲ ಈ ರೀತಿ ಒಂದು ರೇಟಿಂಗ್ ತೊಗೊಳೋದಕ್ಕೆ. ಯಾವಾಗ ನೀವು ಪ್ರಾಡಕ್ಟ್ಗಳನ್ನು ಜನರಿಗೆ ಸಪ್ಲೈ ಮಾಡ್ತೀರಿ, ಕಳಿಸ್ತೀರಿ, ಸೊ ಆವಾಗ ಒಂದು ತುಂಬ ಒಳ್ಳೆಯ ಒಂದು ಗ್ರೀಟಿಂಗ್ ಕಳಿಸ್ಬೋದು. ಸೊ ನಮಗೆ ನಮ್ಮ ಅಮೆಝಾನ್ದಲ್ಲಿ ನಮಗೆ ರೇಟಿಂಗ್ ಕೊಡಿ ದಯವಿಟ್ಟು, ರೇಟಿಂಗ್ ಕೊಟ್ಟರೆ ನೆಕ್ಸ್ಟ್ ಪರ್ಚೇಸಲ್ಲಿ ಇಂತಿಷ್ಟು ನಾವು ಡಿಸ್ಕೌಂಟ್ ಕೊಡ್ತೀವಂತೂ ಕೂಡ ಕೆಲವರು ಹೇಳ್ತಾ ಇರ್ತಾರೆ. ಆ ರೀತಿ ಏನಾದರೂ ಮಾಡಿಬಿಟ್ಟು ಕೂಡ ನೀವಿಲ್ಲಿ ರೇಟಿಂಗ್ಸ್ಗಳನ್ನು ಜನರಿಂದ ಒಳ್ಳೆ ಒಳ್ಳೆ ರಿವ್ಯೂಸ್ಗಳನ್ನು ಕಲೆಕ್ಟ್ ಮಾಡ್ಕೋಬೋದು ನಿಮ್ಮ ಪೇಜ್ಗೆ. ಓಕೆ, ಪ್ರೈಸ್ ಬಗ್ಗೆ ನಾನಿಲ್ಲಿ ಹೇಳೋದಾದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು 328 ರೂಪಾಯಿಗೆ ಇವರು ಸೆಲ್ ಔಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ಲಸ್ ಇಲ್ಲಿ ಒಂದು ತುಂಬ ಚೆನ್ನಾಗಿರುವಂಥ ಒಂದು ವೀಡಿಯೋ ಕೂಡ ಶೂಟ್ ಮಾಡಿದ್ದಾರೆ. ಓಕೆ, ಸೊ ಇದನ್ನು ಜಸ್ಟ್ ನೋಡೋಣ. ಸೊ ನಾನಿಲ್ಲಿ ಇದನ್ನು ಸೌಂಡ್ ಮ್ಯೂಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದಾರೆ ಎಷ್ಟು ಕ್ಲಿಯರಾಗಿ ಒಂದು ನಿಮಿಷದ್ದು ಅವರು ಜಸ್ಟ್ ಈ ರೀತಿ ಒಂದು ವೀಡಿಯೋನ ಶೂಟ್ ಮಾಡಿದ್ದಾರೆ. ಸೊ ಈ ರೀತಿ ಕೂಡ ನೀವು ಆದರೆ ಈ ರೀತಿ ಕೂಡ ಒಂದು ವೀಡಿಯೋನ ನೀವು ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲಿ ಇದು ಮಾಡ್ಬೋದು, ಆ್ಯಡ್ ಮಾಡ್ಬೋದು. ಸೊ ಇದರಿಂದ ಸ್ವಲ್ಪ ಅಟ್ರ್ಯಾಕ್ಟಾಗಿ ಕಾಣಿಸುತ್ತೆ ನೋಡೋರಿಗೆ. ಓಕೆನಾ? ಆ್ಯಂಡ್ ಅದಲ್ಲೂ ಕೂಡ ಜಸ್ಟ್ ಇವಾಗ ಬ್ಯಾಕ್ ಹೋಗೋಣ. ಓಕೆ, ಸೊ ಮತ್ತೊಂದು ಇಲ್ಲಿ ಮೇನ್ ಅಂತಂದರೆ ಈ ಒಂದು ಪ್ರಾಡಕ್ಟ್ ಇವಾಗ ಸೆಲ್ ಔಟ್ ಆಗೋದಕ್ಕೆ ಅದ್ರ ಬಗ್ಗೆ ನೋಡಿ ಡೀಟೇಲ್ಸ್ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಇವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಪೇಜ್ ಕ್ರಿಯೇಟ್ ಮಾಡಿದ್ದಾರೆ ಈ ಪ್ರಾಡಕ್ಟ್ ರಿಲೇಟೆಡು. ಓಕೆನಾ? ಸೊ ಇಲ್ಲಿ ನಾವು ಏನು ಮಾಡಿದ್ವಿ, ಇಲ್ಲಿ ಜಸ್ಟ್ ಬಂದರೆ ರೇಟಿಂಗ್ ಆಯಿತು, ರೇಟಿಂಗ್ ನಂತರ ಪ್ರೈಸ್ ಆಯಿತು, ಪ್ರೈಸ್ ಆದಮೇಲೆ ಜಸ್ಟ್ ಇಲ್ಲಿ ಬಂದರೆ ಇಲ್ಲಿ ಅಬೌಟ್ this item ಅಂತ ಇದೆ ನೋಡಿ. ಮೇನು ಈ ಒಂದು ಮೇನ್ ಡೀಟೇಲ್ಸ್ಗಳನ್ನ ನಾವು ಕರೆಕ್ಟಾಗಿ ಫಿಲ್ ಮಾಡಬೇಕು. ಇಲ್ಲಿ ಅವರು ಕಲರ್ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಓಕೆನಾ? ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ಯಾವ ರೀತಿ ಪ್ಯಾಟರ್ನ್ ಇದೆ, ಇಲ್ಲಿ ನೋಡಿ ಯಾವ ರೀತಿ ಪ್ಯಾಟರ್ನ್ ಇದೆ, ಹೇಗಿದೆ ಅದರ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ. ಆ್ಯಂಡ್ ಇದು princess hair jewellery is suitable for weddings, engagement, ball parties ಆಯಿತು. ಸೊ ಈ ರೀತಿ ಇದಕ್ಕೆ ನೀವು ಇದನ್ನು ಯೂಸ್ ಮಾಡಬಹುದು ಅನ್ನೋದನ್ನು ಕೂಡ ಅವರು ಇಲ್ಲಿ ಡಿಸ್ಕ್ಲೈಮರಲ್ಲಿ ಕೊಟ್ಟಿದ್ದಾರೆ ಒಂದು ಸಾರಿ ಡೀಟೇಲ್ಸ್ಗಳನ್ನು. Okay, and bride hair band is a nice gift. ನೀವು ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂತಂದರೆ ಸೊ ಇದು ಬೆಸ್ಟ್ ಐಟಮ್ ಅಂತ ಹೇಳಿ ಕೂಡ ಅವರು ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ನೀವು ಕೂಡ ಒಂದು ಡೀಟೇಲ್ನ ಬರಿಬೇಕಾಗುತ್ತೆ ಪ್ರಾಡಕ್ಟದ್ದು. ಓಕೆನಾ? ಆ್ಯಂಡ್ ಮೇನ್ ಅಂತಂದರೆ ಪೇಜಿಗೆ ಬಂದಾಗ ಇವರು ಪ್ರೊಫೆಷ್ನಲ್ ಮಾಡಿರೋದು ಹೀಗೇ ನೀವು ಕೂಡ ಮಾಡಬೇಕು. Okay, and our hair pin clips is trendy and pretty, dress up with them helps you become a charming and fashionable ಅಂತ. ಸೊ ಈ ರೀತಿ ನೀವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡಬೇಕು ರಿಲೇಟೆಡ್ ಈ ಒಂದು ಪ್ರಾಡಕ್ಟ್ ಬಗ್ಗೆ. ಓಕೆನಾ? ಸೊ ಇಲ್ಲಿವರೆಗೂ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ಅನ್ಕೋತೀನಿ. ಇವಾಗ ಮೇನ್ ಬರುವಂಥದ್ದು ಇದ್ರದ್ದು ಪ್ರೈಸಿಂಗ್. ಓಕೆ, ಸೊ ಪ್ರೈಸಿಂಗ್ ನೋಡಿದರೆ 328 ರೂಪಾಯಿ ಇದೆ. ಸೊ ನಾನು ಹೇಳೋದಂತಂದರೆ ನೆಕ್ಸ್ಟ್ ಇಲ್ಲೊಂದು ಪ್ರಾಡಕ್ಟ್ ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಬ್ಯಾಕ್ ಹೋಗೋಣ. ಓಕೆ, ಸೊ ಇಲ್ಲೊಂದು ಪ್ರಾಡಕ್ಟ್ ನಾನು ತೋರಿಸ್ತೀನಿ. ಸೇಮ್ ಇದೇ ರೀತಿಯೇ ಒಂದು ಪ್ರಾಡಕ್ಟ್ ಇದೆ ಇಲ್ಲಿ ನೋಡಿ.
ಈ ಪ್ರಾಡಕ್ಟು ಕೂಡ ಸೇಮ್ ಅದೇ ರೀತಿ ಇರುವಂಥದ್ದು. ಓಕೆ, ಸೊ ಇಲ್ಲಿ ಕೂಡ ಇವರು ತುಂಬ ಚೆನ್ನಾಗಿ ಇಲ್ಲಿ ಟೈಟಲ್ ಬರೆದಿದ್ದಾರೆ. ಆ್ಯಂಡ್ ಇವರಿಗೂ ಕೂಡ ರೇಟಿಂಗು 4.3 ರೇಟಿಂಗ್ ಸಿಕ್ಕಿರುವಂಥದ್ದು. ಓಕೆ, ಇಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ಜನ ಎಷ್ಟು ಪರ್ಸೆಂಟೇಜು, ಎಷ್ಟು ಜನ ಯಾವ್ಯಾವ ರೇಟಿಂಗ್ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಇಲ್ಲಿ ಡೀಟೇಲ್ಸ್ ಸಿಗ್ತಾ ಇದೆ. ಇದೇ ರೀತಿಯೇ ನಿಮ್ಮ ಒಂದು ಪೇಜ್ ಮೇಲೆ ಇದು ಶೋ ಆಗುತ್ತೆ. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಮತ್ತೊಂದು ಪ್ರೈಸ್ ಬಗ್ಗೆ ಹೇಳಿದ್ರೆ 196 ರೂಪಾಯಿಗೆ ಒಂದು ಪ್ರಾಡಕ್ಟ್ನ ಇವರು ಮಾರ್ತಾ ಇದ್ದಾರೆ. ಆ್ಯಂಡ್ ಇದೇ ಪ್ರಾಡಕ್ಟನ್ನು ಇವರು ಕೂಡ ಏನು ಮಾಡ್ತಾ ಇದ್ದಾರೆ, ಇಲ್ಲೊಂದು ಸ್ಮಾಲ್ ವೀಡಿಯೋನ ಇವರು ಆ್ಯಡ್ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತ ಇವಾಗ ನಾನು ಇದನ್ನು ಮ್ಯೂಟ್ ಮಾಡ್ತೀನಿ.
Introducing the Temperia
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ಪ್ರಾಡಕ್ಟ್ ಏನಿದೆ ಇದ್ರದ್ದೊಂದು ವೀಡಿಯೋ ಕೂಡ ಇವ್ರು ಮಾಡಿದ್ದಾರೆ. ಸೊ ವೀಡಿಯೋನ ನಾವಿಲ್ಲಿ ಜಸ್ಟ್ ಮ್ಯೂಟ್ ಮಾಡಿದರೆ, okay, ಸ್ವಲ್ಪ ನಾನು mute ಮಾಡಿಬಿಡ್ತೀನಿ.
hair accessories for women's and girls, a stunning floral brooch for all occasions.
okay,
This accessory features
so ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಪ್ರಾಡಕ್ಟದ್ದು ಇವ್ರು ಏನು ಮಾಡಿದ್ದಾರೆ, ಒಂದು ಡೀಟೇಲ್ ಆಗಿ ಒಂದು ವೀಡಿಯೋ ಮಾಡಿದ್ದಾರೆ. ಈ ಪ್ರಾಡಕ್ಟನ್ನು ಯಾವ ರೀತಿ ಇದೆ. ಓಕೆ, ಸೊ ಇಲ್ಲಿ ನೋಡಿ ಅವರು ತೋರಿಸ್ತಾ ಇದ್ದಾರೆ ಕೂಡ ಇವಾಗ ಈ ಪ್ರಾಡಕ್ಟ್ ಹೇಗಿದೆ, ರಿಯಾಲಿಟಿಲಿ ಪ್ರಾಡಕ್ಟ್ ನೋಡೋದಕ್ಕೆ ಹೇಗೆ ಕಾಣಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಇಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಸಣ್ಣದೊಂದು ಈ ರೀತಿ ವೀಡಿಯೋ ಮಾಡಿದ್ದಾರೆ. ನೀವು ಕೂಡ ಇದೇ ರೀತಿಯೇ ಒಂದು ಕರೆಕ್ಟಾಗಿ ಒಂದು ವೀಡಿಯೋ ಮಾಡಿದರೆ ಸೊ ಇನ್ನೂ ಸೆಲ್ ಆಗುತ್ತೆ, ಪ್ರಾಡಕ್ಟ್ಸ್ಗಳದ್ದು ಡಿಮ್ಯಾಂಡ್ ಕೂಡ ತುಂಬಾ ಬರುತ್ತೆ. ಓಕೆ, ಸೊ ನಿಮಗೆ ಡೈಲಿ ಏನು ಇಲ್ಲ ಅಂದರೂ ಕೂಡ ಒಂದು 800ರಿಂದ 900ವರೆಗೂ ಇದು ಆರ್ಡರ್ ಸಿಗುತ್ತೆ. ಅಂದರೆ ಇದನ್ನು ನೀವು ಮನೆಯಲ್ಲಿ ಈಸಿಯಾಗಿ ಸ್ಟೋರ್ ಮಾಡ್ಕೋಬೋದು. ಇದಕ್ಕೋಗಿ ಸಪ್ರೇಟಾಗಿ ನೀವೇನು ಒಂದು ಪ್ಲೇಸ್ ಏನು ಬೇಕಾಗಲ್ಲ ಮನೆಯಲ್ಲಿ, ತುಂಬ ಸಿಂಪಲ್ಲಾಗಿ ನೀವು ಇದನ್ನು ಒಂದು ಸ್ಟೋರ್ ಮಾಡ್ಕೋಬೋದು. ಓಕೆ, ಯಾವುದೇ ಒಂದು ಮನೆಯಲ್ಲಿ ಒಂದು ರೂಮ್ ಇದೆ ಅಂದರೂ ಅದರಲ್ಲಿ ಇದನ್ನು ಸಿಂಪ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದರೆ ಅವ್ರು ಫೋಟೋಸ್ಗಳನ್ನ ಹೇಗೆ ಕ್ಲಿಕ್ ಮಾಡಿದ್ದಾರೆ ಅಂತ, ಫಸ್ಟ್ ಒಂದು ವೈಟ್ ಬ್ಯಾಕ್ಗ್ರೌಂಡಲ್ಲಿ ಇರಬೇಕನ್ನೋದು ಅಮೆಝಾನದ್ದು ನಿಯಮ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ ಸೆಕೆಂಡ್ ಪೇಜಲ್ಲಿ ಇವರು ಈ ರೀತಿ ಡೀಟೇಲ್ಸ್ಕೊಂಡು ಬರ್ತಿದ್ದಾರೆ, hair brooch for hair decoration ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸ್ವಲ್ಪ ಇದನ್ನು ಬರ್ತಿದ್ದಾರೆ ಪ್ರಾಡಕ್ಟ್ ಬಗ್ಗೆ, ಬೇಕಂದ್ರೆ ಬರಿಬೋದು, ಇಲ್ಲಾಂದರೆ ಬರೆಯೋ ಹಾಗಿಲ್ಲ. ಓಕೆ, ಸೊ ಇದು ನೋಡ್ತಾ ಇದ್ದರೆ ಈ ರೀತಿ ನೀವು ಫೋಟೋಸ್ಗಳನ್ನ ಕ್ಲಿಕ್ ಮಾಡೋಕು, ಬಟ್ ಆದರೆ ಫಸ್ಟ್ ಫೋಟೋ ವೈಟ್ ಬ್ಯಾಕ್ಗ್ರೌಂಡಲ್ಲೇ ಇರಬೇಕಾಗುತ್ತೆ. ಓಕೆನಾ? ಸೊ ಇವಾಗ ನಿಮ್ಗೆ ಇದು ಕ್ಲಿಯರ್ ಆಗಿರ್ಬೋದು. ಫೋಟೋಸ್ಗಳನ್ನು ಮಿನಿಮಮ್ ಅಂದರೆ ಒಂದು 4ರಿಂದ 5 ಫೋಟೋಸ್ಗಳನ್ನು ನೀವಿಲ್ಲಿ ಹಾಕಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಡೀಟೇಲ್ಸ್ ನೋಡ್ತಿದ್ರೆ ಹೆಡ್ಲೈನ್ ಆಯಿತು, ಓಕೆ, ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಸಿಂಪ್ಲಿ ಬೇಕಂದರೆ ಈ ರೀತಿ ಕೂಡ ಒಂದು ಲಿಸ್ಟಿಂಗ್ ಮಾಡ್ಬೋದು. ಅವ್ರು ಮಾಡಿರೋ ಥರನೇ ನಾವು ಮಾಡ್ಬೇಕಂತೆಲ್ಲ ಸ್ವಲ್ಪ, ಬಟ್ ಆದರೆ ಡೀಟೇಲು ಚೆನ್ನಾಗಿ ಬರೀಬೇಕು. ಆ್ಯಂಡ್ ಅಬೌಟ್ this item ಅಂತ ಹೇಳ್ಬಿಟ್ಟು ಈ ಟೈಟಲ್ ಇದೇನಿದಲ್ವ ಡೀಟೇಲ್ಸು, ಈ ಡೀಟೇಲ್ಸ್ ಮಾತ್ರ ಇರಲೇಬೇಕು ನಿಮ್ಮ ಪ್ರಾಡಕ್ಟಲ್ಲಿ. ಓಕೆ, ಇದುವರೆಗೂ ಆಯ್ತಲ್ವ? ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ 89% ಪಾಸಿಟಿವ್ ರೇಟಿಂಗ್ ಬಂದಿದೆ 5,000 ಕಸ್ಟಮರ್ಸ್ ಕಡೆಯಿಂದ. ಯಾಕಂದರೆ ಪ್ರಾಡಕ್ಟ್ ನಾವೇನು ಮಾಡಬೇಕು ಅಂದರೆ ಈ ರೀತಿ ಮಾರಬೇಕು ಅಂತ ಅಂದ್ಕೊಂಡಾಗ ಫಸ್ಟಿಗೆ ನೀವು ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಕೊಟ್ಟು ಯೂಸ್ ಮಾಡಿಸಿ. ಸಪೋಸ್ ಅವರು ಓಕೆ ಚೆನ್ನಾಗಿದೆ ಅಂತ ಅವ್ರು ಹೇಳಿದಾಗ ಮಾತ್ರ ಇದನ್ನೇ ನೀವು ಆನ್ಲೈನ್ ತೊಗೊಂಡು ಬಂದರೆ that is good. ನಿಮ್ಮದೊಂದು ಒಳ್ಳೆ ಒಂದು ಬ್ರ್ಯಾಂಡ್ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಆ್ಯಂಡ್ ಇವಾಗ ರೀಸೆಂಟ್ಲಿ ನೋಡ್ತಾ ಇದ್ರೆ 50,000ಕ್ಕಿಂತ ಹೆಚ್ಚಿನ ಜನ ಇವಾಗ ರೀಸೆಂಟಾಗಿ ಈ ಒಂದು ಇದನ್ನು ಆರ್ಡರ್ ಮಾಡಿರುವಂಥದ್ದು ಅಂತ ಹೇಳಿರುವಂಥದ್ದು. ಓಕೆನಾ? ಸೊ ಇಲ್ಲಿ ನೋಡೋಣ, 196 ರೂಪಾಯಿಗೆ ಇವರು ಇದನ್ನು ಸೆಲ್ಔಟ್ ಮಾಡ್ತಾ ಇದ್ದಾರೆ. ಸಿಂಪ್ಲಿ ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೂ ಕೂಡ, ಓಕೆ, ನಾನು ಇಲ್ಲಿ ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನಾವು 196 ಬೇಡ, 200 ರೂಪಾಯಿ ಅಂತ ಇಟ್ಕೊಳ್ಳೋಣ. ಓಕೆನಾ? ಸೊ 200 ರೂಪಾಯಿನ ನಾವು ಇವಾಗ DAILY ನಮಗೆ 1000 ಬೇಡ, 800 ನಿಮಗೆ ಆರ್ಡ್ರ್ ಅಂತೂ ಬಂದೇ ಬರುತ್ತೆ. ಓಕೆನಾ? ಬಂದರೂ ಕೂಡ ನಮಗೆ ಎಷ್ಟು ಪ್ರಾಫಿಟ್ ಆಯಿತು, 1,60,000 ರೂಪಾಯಿ ನಿಮಗೆ ಇಲ್ಲಿ ಪ್ರತಿ ತಿಂಗಳು ಜನ್ರೇಟ್ ಆಗುತ್ತೆ. ಸೊ ಈ ರೀತಿ ನೀವು DAILY ಟು DAILY 700 800 ನಿಮಗೆ ಇಲ್ಲಾಂದರೂ ಕೂಡ ಇಲ್ಲಿ ಮ್ಯಾಕ್ಸಿಮಮ್ ಕಡಿಮೆ ಅಂತ ಅಂದ್ಕೊಳ್ಳೋಣ, 200 ಆರ್ಡ್ರ್ ಬಂತು ಅಂತ ಅಂದ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಸ್ವಲ್ಪ ನಾವು ಏನು ಮಾಡೋಣ ಅಂತಂದರೆ ಇವಾಗ ಪ್ರೈಸನ್ನು ನಾವು 150 ಅಂತ ಇಟ್ಕೊಳ್ಳೋಣ. ಓಕೆ, 150 ಅಂತ ಇಟ್ಕೊಂಡ್ರು ಕೂಡ DAILY ನಮಗೆ ಏನೂ ಇಲ್ಲಂದರೂ ಕೂಡ ಒಂದು 5 ಆರ್ಡ್ರ್ ಬಂತಂತ ಅಂದ್ಕೊಳ್ಳೋಣ. 5 ಆರ್ಡ್ರ್ ಬಂದರೂ ಕೂಡ ಇವಾಗ ನೋಡ್ತಾ ಇದ್ರೆ 750 ರೂಪಾಯಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಬಟ್ ಆದರೆ ಹಾಗಲ್ಲ. ಸೊ ಇಲ್ಲಿ ಮೇನ್ ಅಂತಂದರೆ ನೀವು DAILY ಟು DAILY ಇದನ್ನು 200 ರುಪೀಸ್ಗೆ ಮಾರಬೇಕು ಪ್ರಾಡಕ್ಟ್ನ. ಆ್ಯಂಡ್ ಇದನ್ನು ಎಷ್ಟು ಸಪ್ಲೈ ಮಾಡ್ತೀರಿ, ಮಿನಿಮಮ್ ಅಂದರೆ 7ರಿಂದ 7 ಪ್ರಾಡಕ್ಟು ಕೂಡ ನೀವು ಇಲ್ಲಿ ಸಪ್ಲೈ ಮಾಡ್ತೀರಂದ್ರೂ ಕೂಡ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಅಂದರೆ ನಿಮಗೆ 1400 ರೂಪಾಯಿ ಕೂಡ ನಿಮ್ಗೆ ಇಲ್ಲಿ ಸೆಲ್ಔಟ್ ಆಗುತ್ತೆ. ಇಲ್ಲಿ ಜಸ್ಟ್ ನಾನು 7 ಪ್ರಾಡಕ್ಟ್ ಲಿಸ್ಟಿಂಗ್ ಮಾಡಿದ್ದೀನಿ. ಬಟ್ ಆದರೆ ಇದನ್ನೇ ನೀವೇನಾದರೂ ಒಂದು 50 ಪೀಸ್ ಅಂತ ಅಂದ್ಕೊಳ್ಳೋಣ. 50 ಪೀಸನ್ನು ಇಂಟು ನಾವು 200 ಕೂಡ ಪ್ರತಿದಿನ ನಿಮಗೆ 50 ಅಂದರೂ ಬಂದೇ ಬರುತ್ತೆ. ಯಾಕಂದರೆ DAILY ನಿಮಗೆ 10,000 ರೂಪಾಯಿ ಅಂದರೂ ಇಲ್ಲಿ ಮಾರ್ಜಿನ್ನು ಹೋಗಲ್ಲ. DAILY ಟು DAILY ನಿಮಗೆ 10,000 ಸಿಗುತ್ತೆ. ಸೊ ಅಂದರೆ ತಿಂಗಳಿಗೆ ಏನೂ ಇಲ್ಲ ಅಂದರೂ ಕೂಡ ನಿಮಗೆ ಎಷ್ಟಾಯಿತು ತಿಂಗಳಿಗೆ, ಇವಾಗ ನಾವು 10,000 DAILY EARNING ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳೋಣ. ಸೊ ಇದನ್ನು ನಾವು ತಿಂಗಳಿಗೆ ನಾವು ಕ್ಯಾಲ್ಕುಲೇಟ್ ಮಾಡಿದರೂ ಕೂಡ ಎಷ್ಟಾಯಿತು? ಸೊ ನೋಡ್ತಾ ಇದ್ರೆ 3 ಲಕ್ಷದ ಮೇಲ್ಪಟ್ಟಾಯಿತು. ಸೊ ಜಸ್ಟ್ ನಾನು ಹೇಳ್ತಾ ಇರೋದು ತುಂಬ ನಾರ್ಮಲ್ ಹೇಳ್ತಾ ಇರೋದು, ಎಷ್ಟು ಆರ್ಡ್ರ್ ಬಂದರೆ ನಾವಿಲ್ಲಿ ಎಷ್ಟು ಅಮೌಂಟ್ನ ಜನ್ರೇಟ್ ಮಾಡ್ಬೋದು ಅಂತ. ಸೊ ಹೀಗಾಗಿ ಹೇಳ್ತಾ ಇರೋದು ಈ ರೀತಿ ಹೇರ್ ಎಕ್ಸೆಸರೀಸ್ಗಳನ್ನು ನೀವು ಮಾರ್ಬೋದು. ಆ್ಯಂಡ್ ಮತ್ತೊಂದು ಇಲ್ಲಿ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಪ್ರಾಡಕ್ಟ್ ಬಗ್ಗೆ ನಾನು ಇವಾಗ ಡೀಟೇಲ್ಸ್ ಹೇಳಿದ್ದೀನಿ ಹೇಗೆ ಮಾಡಬೇಕು ಅಂತ, ಇದನ್ನು ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋದು ಕೂಡ ಮುಂದೆ ಹೇಳ್ತೀನಿ. ಸೊ ಇಲ್ಲಿ ನಾವು ನೋಡಿದ್ವಲ್ವ, ಈ ರೀತಿ ಪ್ರಾಡಕ್ಟ್ಗಳನ್ನ ನೀವು ಬೇರೆ ಯಾರಾದರೂ ಮಾರ್ತಾ ಇದ್ದರೆ ಇಲ್ಲಿ ಅಮೆಜಾನ್ನಲ್ಲಿ, ಸೊ ಅವ್ರದ್ದು ಏನು ಪ್ರೈಸಿಂಗ್ ಅವರು ಇದನ್ನು ಮಾಡಿದ್ದಾರೆ, ಸೊ ನೋಡಿಕೊಂಡು ನೀವು ಇಲ್ಲಿ ಡಿಸೈಡ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ನೀವು ಕೂಡ 249 ರೂಪಾಯಿಗೆ ಮಾರೋದಕ್ಕೆ ಹೋಗಬೇಡಿ, ಎಲ್ಲಿವರೆಗೂ ನಿಮಗೆ ರೇಟಿಂಗ್ ಸಿಗೋದಿಲ್ವೋ. ಓಕೆ, ರೇಟಿಂಗ್ ಎಷ್ಟು ಪಾಸಿಟಿವ್ ಎಷ್ಟು ಜನ ಮಾಡ್ತಾ ಇದ್ದಾರೆ ಅದ್ರ ಮೇಲೆ ನಿಮ್ಮದು ಡಿಮ್ಯಾಂಡ್ ಇರುತ್ತೆ, ನಂತರ ಪ್ರೈಸ್ನ ಹೈ ಮಾಡ್ತಾ ಹೋಗಿ. ಓಕೆ, ಸೊ ಇಲ್ಲಿ ನಾನು ಕೆಲವೊಂದು ಲಿಸ್ಟಿಂಗ್ ಮಾಡಿದ್ದೀನಿ ಪ್ರಾಡಕ್ಟ್ಗಳನ್ನ ಫಸ್ಟಿಗೆ ನೋಡಿ, ನಂತರ ಹೋಲ್ಸೇಲ್ ನಾವು ಹೇಗೆ ಖರೀದಿ ಮಾಡೋದು, ಎಲ್ಲಿಂದ ಖರೀದಿ ಮಾಡೋದು ಅಂತ ತಿಳಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ರೆ ಇದು ಒಂದು ನೀವು ಬೇಕಂದರೆ ಮನೆಯಿಂದಲೇ ಕ್ರಿಯೇಟ್ ಮಾಡ್ಬೋದು. ಸೊ ಮನೆಯಿಂದಲೇ ಕ್ರಿಯೇಟ್ ಮಾಡಿದರೆ ಅಥವಾ ಹೋಲ್ಸೇಲಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ, ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ ಇದು, ತುಂಬ ಸೆಲಾಟ್ ಆಗುತ್ತೆ ಇದು. ನಿಮಗೆ DAILY ಟು DAILY ಏನೂ ಇಲ್ಲಂದ್ರೂ ಕೂಡ ಇದರ ಆರ್ಡರ್ ಬಗ್ಗೆ ನಾನು ಇಲ್ಲಿ ಹೇಳಿದರೆ ಒಂದು 1500ವರೆಗೂ ಕೂಡ ನಿಮಗೆ ಇಲ್ಲಿ ಆರ್ಡರ್ಸ್ಗಳು ಸಿಗುತ್ತೆ. ಮತ್ತು ಯಾವ್ದಾದ್ರು ಒಳ್ಳೆ ಕಂಪನಿ ಕಡೆಯಿಂದ ಆರ್ಡರ್ ಸಿಕ್ಕರೆ that is good ಅಂತ ಹೇಳ್ಬೋದು. ಓಕೆ, ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಹೇರ್ ಎಕ್ಸಸೈಸ್ ನಾನು ಹೇಳಿದ್ನಲ್ವ, ಈ ಕ್ಲಿಪ್ನ ನೀವು ಟ್ರೈ ಮಾಡ್ಬೋದು.
ಆ್ಯಂಡ್ ಅದರಲ್ಲೂ ಕೂಡ ಇದನ್ನು ಜಸ್ಟು ಈ ರೀತಿ ಕ್ಲಿಪ್ಗಳನ್ನ ಕೂಡ ನೀವು ಆರ್ಟಿಫಿಷಿಯಲ್, ಇದು ಏನು ಕೆಟ್ಟ ಹೋಗೋದಿಲ್ಲ, ಯಾವುದೇ ರೀತಿ ಎಕ್ಸ್ಪೈರಿ ಡೇಟ್ ಇರೋದಿಲ್ಲ. ಸೊ ಇವುಗಳನ್ನ ಎಷ್ಟು ದಿನ ಬೇಕಾದರೂ ಕೂಡ ನೀವು ಸ್ಟೋರ್ ಮಾಡಿ ಮಾರಬಹುದು. ಓಕೆ, ಸೊ ಅದಲ್ಲೂ ಕೂಡ ಇದು ಸ್ಕ್ರಂಚಸ್. ಸ್ಕ್ರಂಚಸ್ ಬಗ್ಗೆ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಸ್ನೇಹಿತರೆ, ನಾನು ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನೇನು ವೆರೈಟೀಸ್ಗಳಿದೆ ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಹೇಗೆ ಲೇಬ್ಲಿಂಗ್ ಮಾಡಬೇಕು, ಹೇಗೆ ಇದ್ರ ಬಗ್ಗೆ ನಾವು ಡೀಟೇಲಾಗಿ ಕೆಲವೊಂದು ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ಸಪ್ರೇಟಾಗಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಸಪ್ರೇಟ್ ಬೇರೆ ವೀಡಿಯೋಸ್ ಬರುತ್ತೆ, ಅದನ್ನು ನೋಡ್ತಾ ಇರಿ ವೀಡಿಯೋಸ್ಗಳನ್ನು. ಓಕೆ, ಸೊ ಈ ರೀತಿ ನೀವು ಸ್ಕ್ರಂಚಸ್ಗಳು ಮಾರ್ಬೋದು. ಇಲ್ಲಿ ಕೂಡ ಇವ್ರದ್ದು ತುಂಬ ಚೆನ್ನಾಗಿ ಇಲ್ಲಿ ಹೆಡ್ಲೈನ್ ಹಾಕಿದ್ದಾರೆ. ಆ್ಯಂಡ್ ರೇಟಿಂಗ್ ನೋಡ್ತಾ ಇದ್ದರೆ 3.3 ರೇಟಿಂಗ್ ಸಿಕ್ಕಿರೋದು. ಆ್ಯಂಡ್ ಇಲ್ಲಿ ಇವ್ರು ನೋಡ್ತಾ ಇದ್ದಾರೆ 299 ರೂಪಾಯಿಗೆ ಇದನ್ನು ಮಾರ್ತಾ ಇದ್ದಾರೆ. ಸೊ that is good ಅಂತ ಹೇಳ್ಬೋದು. ಯಾಕಂದರೆ ಇವ್ರಿಗೆ ರೇಟಿಂಗ್ ಪ್ರಕಾರ ನೋಡ್ಕೊಂಬಿಟ್ಟು 3.3 ರೇಟಿಂಗ್ ಪ್ರಕಾರ ಸೊ ಇವ್ರು ಏನು ಮಾಡ್ತಾರೆ, ಪ್ರೈಸನ್ನು ಹೈಕ್ ಮಾಡ್ತಾ ಕೂಡ ಹೋಗ್ಬೋದು. ಮೇ ಬಿ 4 ರೇಟಿಂಗ್ ಸಿಕ್ಕರೆ 4.5 ರೇಟಿಂಗ್ ಸಿಕ್ಕರು ಕೂಡ ಪ್ರೈಸ್ ಹೈಕ್ ಮಾಡ್ತಾ ಹೋಗ್ಬೋದು, ಏನು ತೊಂದರೆ ಇಲ್ಲ. ಆ್ಯಂಡ್ ಪ್ಲಸ್ ಇಲ್ಲಿ ಮಟೀರಿಯಲ್ ಡೀಟೇಲ್ಸ್ಗಳನ್ನ ಹೇಳಿದ್ದಾರೆ, ಜಾರ್ಜೆಟ್ ಸ್ಕ್ರಂಚಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ನಿಮಗೆ ಯಾವ್ಯಾವ ಒಂದು ಇದರಲ್ಲಿ ಸೈಜಲ್ಲಿ ಸಿಗುತ್ತೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಹೇಳಿದ್ದಾರೆ. ಆ್ಯಂಡ್ ಈ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಅಬೌಟ್ this item ಅಂತ ಈ ಒಂದು ಇದನ್ನು ನಾವು ಆ್ಯಡ್ ಮಾಡಲೇಬೇಕು. ಯಾವುದು ಇದನ್ನು ನೋಡ್ಕೊಂಬಿಟ್ಟು ಯಾರ್ದಾದ್ರೂ ಆಲ್ರೆಡಿ ಪೇಜಸ್ ಇರುತ್ತೆ, ಅದರಲ್ಲಿ ನಿಮ್ಗೊಂದು ಐಡಿಯಾ ಬರುತ್ತೆ. ಅವುಗಳು ನೋಡಿಕೊಂಡು ನೀವು ಕೂಡ ಅವ್ರದ್ದೇ ಸೇಮ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಡಿಫ್ರೆಂಟಾಗಿ ನಿಮ್ಮದೇ ಆದಂಥ ಓನ್ ಒಂದು ಇದನ್ನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ನೀವು ಹಾಕಬೇಕು. ಎಷ್ಟು ಚೆನ್ನಾಗಿ ನೀವು ಇಲ್ಲಿ ಫೋಟೋ ಶೂಟ್ ಮಾಡ್ತೀರಿ. ಇಲ್ಲಿ ನೋಡ್ತಾ ಇದ್ರೆ ಫೋಟೋಸ್ಗಳು ತುಂಬ ಚೆನ್ನಾಗಿ ಇವರು ಇವಾಗ ಫೋಟೋಸ್ಗಳನ್ನ ಕ್ಲಿಕ್ ಮಾಡಿದ್ದಾರೆ. ಇದನ್ನೇನು ನೀವು ದೊಡ್ಡ ದೊಡ್ಡ ಫೋಟೋಗ್ರಾಫರ್ ಹತ್ರ ಹೋಗ್ಬೇಕಂತ ಇಲ್ಲ, ಮನೆಯಿಂದನೇ ಮಾಡ್ಬೋದು, ಆ್ಯಂಡ್ರಾಯ್ಡ್ ಫೋನಿಂದನೇ ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ವೇದಲ್ಲಿ ಮಾಡ್ಬೋದು, ಎಡಿಟ್ ಕೂಡ ಮಾಡ್ಬೋದು. ಸೊ ಹೇಗೆ ಮಾಡೋದು ಅಂತ ಮುಂದೆ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾವು ಕೇವಲ ಈ ಪ್ರಾಡಕ್ಟ್ಗಳನ್ನ ಎಲ್ಲಿಂದ ಬಾಯ್ ಮಾಡಬೇಕು, ಎಲ್ಲಿಂದ ಖರೀದಿ ಮಾಡಬೇಕು, ಎಷ್ಟು ಪ್ರೈಸ್ ನಾವು ಡಿಸೈಡ್ ಮಾಡಬಹುದು, ಆ್ಯಂಡ್ ಮಾರ್ಕೆಟ್ ಪ್ಲೇಸಲ್ಲಿ ಇದರದ್ದು ನಾವು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಕಮಿಷನ್ ಅಂತ ಹೇಳಿ ಕೊಟ್ಟಾಗ ಆ ಕಮಿಷನ್ನಿಂದ ನಾವಲ್ಲಿ ಕೊಟ್ಟ ಮೇಲೆ ಎಷ್ಟು ಹಣ ಉಳಿಯುತ್ತೆ, ನಮ್ಗೆ ಎಷ್ಟು ಅರ್ನಿಂಗ್ ಆಗುತ್ತೆ, ಎಷ್ಟು ಹಣ ಜನ್ರೇಟ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ನೋಡ್ತಾ ಇದ್ದರೆ ಈ ರೀತಿ ನೀವು ಫೋಟೋಸ್ಗಳನ್ನ ಕ್ಲಿಕ್ ಮಾಡಿ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಮಿನಿಮಮ್ ಏನೂ ಇಲ್ಲ ಅಂತಂದರೂ ಒಂದು 6-7 ಫೋಟೋಸ್ಗಳು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸಾಧ್ಯ ಆದರೆ ಒಂದು ವೀಡಿಯೋ ಕೂಡ ನೀವು ಇಲ್ಲಿ ಕ್ರಿಯೇಟ್ ಮಾಡಿ. ಫಾರ್ ಎಕ್ಸಾಂಪಲ್ ಇವಾಗ ಇವ್ರು ಮಾರ್ತಾ ಇರುವಂಥ ಪ್ರೈಸ್ ನೋಡಿದ್ರೆ 299 ಅಂತ ಇದೆ. ಆ್ಯಂಡ್ ಬೇರೆ ನಾವೇನಾದರೂ ಸ್ಕ್ರಂಚಸ್ ಇಲ್ಲಿ ಜಸ್ಟ್ ಕೆಳಗಡೆ ಹೋಗೋಣ, ನೋಡ್ತಾ ಇದ್ದೀರಾ 299 6 ಪೀಸು, 199 ಇಲ್ಲಿ 3 ಪೀಸು. ಇದು ಡಿಪೆಂಡ್ ಆಗುತ್ತೆ. ಸ್ಕ್ರಂಚಸ್ ಪ್ರೀಮಿಯಂ ಗಿಫ್ಟ್ ಅಂತ ಹೇಳಿದೆ, ಇದ್ರದ್ದು ಪ್ರಿಂಟು ತುಂಬ ಡಿಫ್ರೆಂಟ್ ಆಗಿದೆ. ಸೊ ಹೀಗಾಗಿ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಸೊ ಇಲ್ಲಿ ಬಟ್ಟೆ ನೋಡಿ ಸ್ವಲ್ಪ ಚೇಂಜ್ ಇದೆ, ಓಕೆ, ಕಾಣಿಸ್ತಾ ಇದೆಯಾ? ಸೊ ಹೀಗಾಗಿ ಇದು ಬಟ್ಟೆ ಮೇಲೆ ಡಿಪೆಂಡ್ ಇರುತ್ತೆ ನಾವು ಪ್ರೈಸ್ಗಳನ್ನು ಲಿಸ್ಟಿಂಗ್ ಮಾಡೋದು. ಸೊ ಇಲ್ಲಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ಗಳನ್ನ ಕ್ಲಿಕ್ ಮಾಡಿ ಹಾಕಿದ್ದಾರೆ ಅವರು. ಓಕೆ, ಸೊ ಈ ರೀತಿ ಕೂಡ ನೀವು ಡೆಕೋರೇಷನ್ ಮಾಡ್ಬೋದು. ಇದು ಡಿಫ್ರೆಂಟ್ ಆಗಿರುವಂಥದ್ದು ಒಂದು ಇದನ್ನು ಹಾಕಿರುವಂಥದ್ದು ಅವರು. ಓಕೆ, ಬಟ್ ಆದರೆ ಪ್ರಾಡಕ್ಟ್ ರಿಗಾರ್ಡಿಂಗ್ ಇಲ್ಲ, ಬಟ್ ಆದರೆ ಅವರು ಹಾಗೇನೆ ಒಂದು ಇದನ್ನು ಹಾಕಿದ್ದಾರೆ ಫೋಟೋಸ್ ಕ್ಲಿಕ್ ಮಾಡಿ. ಆ್ಯಂಡ್ ಇಲ್ಲಿ ಸ್ಕ್ರಂಚೀಸ್ ಫೋಟೋಸ್ ಹಾಕಿದ್ದಾರೆ, ಆ್ಯಂಡ್ ಇಲ್ಲಿ ಈ ರೀತಿ ಫೋಟೋಸ್ನ ಹಾಕಿದ್ದಾರೆ. ಸೊ ಇದಕ್ಕೆ ಹೇಳ್ತಾ ಇರೋದು ನೀವು ಕೂಡ 199 ಇನ್ ಕೇಸ್ ನೀವಿಲ್ಲಿ ನಾವು ಸಿಂಪ್ಲಿ ಹೋಗ್ಬಿಟ್ಟು 199 ಅಂತ ಜಸ್ಟ್ ನೋಡಿಕೊಂಡು ಇವಾಗ ನಮಗೆ ಡೈಲಿ ಬರುವಂಥ ಪ್ರಾಡಕ್ಟ್ಗಳ ಬಗ್ಗೆ ಹೇಳಿದರೆ 150 ಆರ್ಡ್ರ್ ಬರ್ತಾ ಇದೆ ಅಂತ ಬರುತ್ತೆ ಆರ್ಡ್ರು. ಓಕೆ, ಆನ್ಲೈನ್ ಬರುತ್ತೆ ನೀವು ಚೆನ್ನಾಗಿ ಲಿಸ್ಟಿಂಗ್ ಮಾಡಿದಾಗ. ಓಕೆ, ಸೊ ಇಲ್ಲಿ ನಾವು ಜಸ್ಟ್ ಇದನ್ನು ಮಾಡಿದರೆ 29,850 ರೂಪಾಯಿ ಡೈಲಿ ನಿಮ್ಮದು ಪೇಮೆಂಟ್ ಆಗುತ್ತೆ. ಇದನ್ನು ನಾವು ಜಸ್ಟ್ ತಿಂಗಳಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿದರೂ ಕೂಡ ಎಷ್ಟಾಯಿತು ನೀವೇ ನೋಡ್ತಾ ಇದ್ದೀರಾ, 89 ಸಾರಿ 8,95,500 ರೂಪಾಯಿ ಆಯಿತು. ಸೊ ನೀವು ಕಣ್ಣು ಮುಚ್ಕೊಂಡು ಸ್ಕ್ರಂಚಿ ಕೂಡ ಮಾರಿದ್ರು ಕೂಡ ಸ್ಟಾರ್ಟಿಂಗ್ ಮಾಡಿದರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಬ್ರ್ಯಾಂಡು, ಚೆನ್ನಾಗಿ ಸ್ಟಿಚಿಂಗು ಫಿನಿಶಿಂಗ್ ಇದ್ದರೆ ಆ್ಯಂಡ್ ನಿಮಗೆ ಈ ರೀತಿ ಲಿಸ್ಟಿಂಗ್ ಮಾಡೋದಕ್ಕೆ ಬರುತ್ತೆ ಪ್ರಾಡಕ್ಟದ್ದು ನಮಗೆ ಅಮೆಝಾನಲ್ಲಿ ಅಂದರೆ, ಸೊ ನಿಮಗೆ ಅರ್ನಿಂಗ್ ಆಗುತ್ತೆ. ಓಕೆನಾ? ಈ ರೀತಿ ಪ್ರಾಡಕ್ಟ್ಗಳು ನಾವು ಎಲ್ಲಿ ಹೇಗೆ ಖರೀದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಹೇಳ್ತೀನಿ.
ಸೊ ಈ ರೀತಿ ಪ್ರಾಡಕ್ಟ್ನ ನೀವು ಹತ್ತಿರದ ಯಾವುದಾದ್ರೂ ಹೋಲ್ಸೇಲ್ ಮಾರ್ಕೆಟ್ ಸರ್ಚ್ ಮಾಡ್ಬೋದು, ಅದರ್ವೈಸ್ ನೀವು ಇಂಡಿಯಾ ಮಾರ್ಟಲ್ಲಿ ಸರ್ಚ್ ಮಾಡ್ಬೋದು. ಆ್ಯಂಡ್ ಇವಾಗ ಕಮಿಷನ್ ಬಗ್ಗೆ ಮಾತಾಡೋಣ. ಅಮೆಝಾನಲ್ಲಿ ಎಷ್ಟು ನಾವು ಕಮಿಷನ್ ಕೊಡಬೇಕಾಗುತ್ತೆ, ಎಷ್ಟು ಪ್ರೈಸಿಗೆ ನಾವು ಸೆಲ್ ಮಾಡಿದರೆ, ಇಲ್ಲಿ ಲೆಸ್ ದೆನ್ ಕಡಿಮೆ 500 ರೂಪಾಯಿಗಿಂತ ನಾವು ಕಡಿಮೆ ಪ್ರೈಸಲ್ಲಿಟ್ಟು ಯಾವುದಾದ್ರು ಪ್ರಾಡಕ್ಟ್ಗಳನ್ನ ಮಾರಿದರೆ 17.50% ನಾವು ಕಮಿಷನ್ ಕೊಡಬೇಕಾಗುತ್ತೆ. ಅದೇ ರೀತಿ 500 ರೂಪಾಯಿಗಿಂತ ಮೇಲ್ಪಟ್ಟ ಪ್ರಾಡಕ್ಟ್ಗಳಿಗೆ ನಾವು ಸೆಲ್ ಔಟ್ ಮಾಡಿದರೆ 22.50 ಅಂದರೆ 50% ನಾವು ಇಲ್ಲಿ ಕಮಿಷನ್ ಕೊಡಬೇಕಾಗುತ್ತೆ ಅಮೆಝಾನ್ಗೆ. ಅದೇ ರೀತಿ ನಾನು ಹೇಳೋದಂದರೆ ಇಲ್ಲಿ ನೀವು ಕೊಂಬೋ ಒಂದು ಪ್ರಾಡಕ್ಟ್ಗಳನ್ನು ಸೇಲ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಯೂಸ್ ಮಾಡಿಕೊಂಡು, ಸೊ ನಿಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಓಕೆನಾ? ಸೊ ನೀವು ಕಾಂಬೋ ಸೇಲ್ನೇ ಮಾಡೋದಕ್ಕೆ ಪ್ರಯತ್ನ ಮಾಡಿ ಈ ಸನ್ನಿವೇಶದಲ್ಲಿ. ಇವಾಗ ಫ್ಲಿಪ್ಕಾರ್ಟಲ್ಲಿ ನಾವು ಎಷ್ಟಕ್ಕೆ ಎಷ್ಟು ಕಮಿಷನ್ ಕೊಡಬೇಕು ಅನ್ನೋದನ್ನು ಹೇಳ್ತೀನಿ. ಇವಾಗ ಫ್ಲಿಪ್ಕಾರ್ಟಲ್ಲಿ ನಾವು 300 ರೂಪಾಯಿಗಿಂತ ಕಡಿಮೆ ಏನಾದರೂ ಪ್ರಾಡಕ್ಟ್ ಮಾರಿದರೆ ಯಾವುದೇ ರೀತಿ ನಾವು ಇಲ್ಲಿ ಕಮಿಷನ್ ಕೊಡಬೇಕಾಗಿಲ್ಲ ಫ್ಲಿಪ್ಕಾರ್ಟ್ಗೆ. ಅಮೆಝಾನ್ಗಿಂತ ಸ್ವಲ್ಪ ಫ್ಲಿಪ್ಕಾರ್ಟ್ ಚೆನ್ನಾಗಿದೆ, ಸ್ವಲ್ಪ ನಿಮಗೆ ಬೆಟರ್ ಒಂದು ಆಪ್ಷನ್ ಕೊಡ್ತಾ ಇದೆ. ಆ್ಯಂಡ್ ಇಲ್ಲಿ 300 ರೂಪಾಯಿಗಿಂದ ಹಿಡಿದು 500 ರೂಪಾಯಿವರೆಗೂ ನೀವು ಇಲ್ಲಿ ಏನಾದರೂ ಸೇಲ್ ಔಟ್ ಮಾಡಿದರೆ 14% ಕಮಿಷನ್ ಕೊಡಬೇಕಾಗುತ್ತೆ. ಆ್ಯಂಡ್ ಅದೇ ರೀತಿ 500 ರೂಪಾಯಿಂದ 1000ದವರೆಗೂ ಪ್ರಾಡಕ್ಟನ್ನು ನಾವೇನಾದರೂ ಸೆಲ್ ಔಟ್ ಮಾಡ್ತಾಯಿದ್ದರೆ 20% ಕಮಿಷನು ನಾವು ಫ್ಲಿಪ್ಕಾರ್ಟ್ಗೆ ಕೊಡಬೇಕಾಗುತ್ತೆ. ಇನ್ನು ಅದಕ್ಕಿಂತ ಹೆಚ್ಚಿಂದು ಅಂದರೆ 1000ಕ್ಕಿಂತ ಮೇಲ್ಪಟ್ಟು ಹೆಚ್ಚಿನ ಒಂದು ಪ್ರಾಡಕ್ಟ್ಗಳನ್ನ ನಾವು ಸೆಲ್ ಔಟ್ ಮಾಡಿದರೆ ನಾವು ಫ್ಲಿಪ್ಕಾರ್ಟ್ ಮೂಲಕ 24% ನಾವಿಲ್ಲಿ ಕಮಿಷನ್ ಕೊಡಬೇಕಾಗುತ್ತೆ. ಸೊ ಇದು ಒಂದು ಕಂಪ್ಲೀಟ್ ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಮತ್ತು ನಿಮ್ಮ ಕಾಮೆಂಟ್ ದಯವಿಟ್ಟು ನಂಗೆ ಕಾಮೆಂಟ್ ಮಾಡಿ, ನೀವು ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.